ಈಗ ನಮ್ಮ ದೇಶಕ್ಕೆ ಒದಗಿ ಬಂದಿರತಕ್ಕಂತಹ ಯುದ್ಧದ ಸಮಯದಲ್ಲಿ ನಮ್ಮ ಸೈನಿಕರಿಗೆ ಶಾರೀರಿಕವಾದ ಬಲ, ಮಾನಸಿಕವಾದ ಬಲ, ವಾಚಕ ಅಂದ್ರೆ ಮಾತಿನಲ್ಲಿ ಇರ್ತಕ್ಕಂತಹ ಬಲ ಅಭಿವೃದ್ಧಿ ಆಗ್ಬೇಕು, ವೃದ್ಧಿ ಆಗ್ಬೇಕು, ಯುದ್ಧದಲ್ಲಿ ಗೆಲುವು ಬರಬೇಕು.
ಅವರಲ್ಲಿ ಶಕ್ತಿ ಇನ್ನೂ
ನಮ್ಮ ಶತ್ರುಗಳಿಗಿರ್ತಕ್ಕಂತಹ ಎಲ್ಲ ಶಕ್ತಿ ಉತ್ಸಾಹಗಳೆಲ್ಲ ಹ್ರಾಸ ಅಂದ್ರೆ ದೇವಿಯ ಅನುಗ್ರಹದಿಂದ ಅದೆಲ್ಲ ನಶಿಸಿ ಹೋಗ್ಬೇಕು.
ಕಾಪಾಡ್ತಾ ಶತ್ರುಗಳು.
ಇರ್ತಕ್ಕಂತಹ ನಮ್ಮ ದೇಶ ಸೈನಿಕರಿಗೆ ಒಳ್ಳೆಯ ಬಲ ಅಭಿವೃದ್ಧಿ ಆಗ್ಬೇಕು, ಶಕ್ತಿ ಉಂಟಾಗಬೇಕು.
ಜಯ ಜಯ ದುರ್ಗೆ. ಜಯ ಜಯ ದುರ್ಗೆ ಜಿತವೈರಿವರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ವಿಯದನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ವಿಯದನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ವಿಯದನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ, ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ, ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ, ನಂದ ಸುನಂದಾದಿ ನಂದ ಸುನಂದಾದಿ ಯೋಗಿ ವಂದ್ಯೆ, ನಂದ ಸುನಂದಾದಿ ಯೋಗಿ ನಂದ ಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ನಂದ ಸುನಂದಾದಿ ಯೋಗಿ ವಂದ್ಯೆ ನಾರಾಯಣ ಸೋದರಿ ಪರಾನಂದೇ ಜಯ ಜಯ ದುರ್ಗೆ ಜಿತವೈರಿವರ್ಗೆ ದಿಯದನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ. ಅನುದಯಲಯ ಸಚ್ಚಿದಾನಂದಲತಿಕೆ ಅನುದಯ
ಶ್ರೇಷ್ಠತಮಾಯ ಕರ್ಮಣ ಆಪ್ಯಾಯಧ್ವಗ್ನಿಯಾದೇವ ಭಾಗಮೋರ್ಜಸ್ವತೆ ಪಯಸ್ವತೆ ಪ್ರಜಾಪತಿಯ.
ಲಯ ಸಚ್ಚಿದಾನಂದಲತಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ಅನುದಯಲಯ ಸಚ್ಚಿದಾನಂದಲತಿಕೆ ಆಲೋಲಮಣಿಮಯ ತಾಟಂಕಧನಿಕೆ ನಾನಾರೂಪಾದಿ ಕಾರ್ಯ ಸಾಧನಿಕೆ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶಾಸ್ತ್ರದಲ್ಲಿ ಹೇಳುತ್ತೆ ಕಲೌ ದುರ್ಗಿ ವಿನಾಯಕವು ಅಂತ. ಕಲಿಯುಗದಲ್ಲಿ ನಮ್ಗೆ ಅತ್ಯಂತ ಬೇಗ ಅನುಗ್ರಹ ಮಾಡೋ ದೇವತೆಗಳಲ್ಲಿ ಇಬ್ಬರು, ಒಂದು ಗಣಪತಿ, ಒಂದು ದುರ್ಗೆ ಅಂತ. ಅಂತಹ ದೇವಿಯ ಆರಾಧನೆ ನಿನ್ನೆಯಿಂದ ಇದುವರೆಗೂ ಕೂಡ ಒಳ್ಳೆಯ ವಿಪ್ರೋತ್ತಮರಿಂದ ಶಾಸ್ತ್ರೀಯವಾಗಿ ಸಪ್ತಶತಿ ಪಾರಾಯಣ, ಸಪ್ತಶತಿ ಹೋಮ, ತರ್ಪಣ, ಅಭಿಷೇಕ, ಅಲಂಕಾರಾದಿಗಳು ಎಲ್ಲ ಕೂಡ ಶಾಸ್ತ್ರೀಯವಾಗಿ ನಡೆದಿದೆ. ಮುಖ್ಯವಾಗಿ ದೇವಿಯ ಅನುಗ್ರಹ ಏನಪ್ಪ ನಮ್ಮ ಮೇಲೆ ಅಂದರೆ, ಇದೇ ಸಪ್ತಶತಿಯಲ್ಲಿ ನಾವು ಹೇಳುವಂತೆ ಮೊದಲನೇ ಅಧ್ಯಾಯದಲ್ಲಿ ಮಧುಕೈಟಭರ ಸಂಹಾರ, ಎರಡು ಮೂರನೇ ಅಧ್ಯಾಯದಲ್ಲಿ ಮಹಿಷಾಸುರನ ಪರಿವಾರ ಮತ್ತೆ ಮಹಿಷಾಸುರನ ಸಂಹಾರ. ಅದಾದ ನಂತರ ಐ ನಾಲ್ಕನೇ ಅಧ್ಯಾಯ ಭಗವಂತಿ ಭಗವತಿಯಲ್ಲಿ ಎಲ್ಲ ಋಷಿಗಳು ಸ್ತೋತ್ರ ಮಾಡಿರ್ತಕ್ಕಂಥದ್ದು. ಐದನೇದು ಅಪರಾಜಿತ ಸ್ತೋತ್ರ, ಎಲ್ಲಿ ಹೋದ್ರೂ ನಮಗೆ ಗೆಲುವು ಬರಬೇಕು ಅಂತ. ಮುಖ್ಯವಾಗಿ ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ ಅಂದ್ರೆ, ನಮ್ಮಲ್ಲಿರ್ತಕ್ಕಂಥ ಶತ್ರುಗಳು ಪರಿಹಾರವಾಗಬೇಕು. ಹೇಗೆ ದೇವಿ ಮಧುಕೈಟಭರನ್ನ ಸಂಹಾರ ಮಾಡಲು, ಶುಂಭ ನಿಶುಂಭ ಚಂಡ ಮುಂಡರನ್ನ ಮಹಿಷಾಸುರನನ್ನ ಮತ್ತೆ ರಕ್ತಬೀಜಾಸುರನ್ನ ಹೇಗೆ ಸಂಹಾರ ಮಾಡಿದ್ರು, ಈಗ ನಮ್ಮ ದೇಶಕ್ಕೆ ಒದಗಿ ಬಂದಿರತಕ್ಕಂತಹ ಯುದ್ಧದ ಸಮಯದಲ್ಲಿ ನಮ್ಮ ಸೈನಿಕರಿಗೆ ಶಾರೀರಿಕವಾದ ಬಲ, ಮಾನಸಿಕವಾದ ಬಲ, ವಾಚಕ ಅಂದ್ರೆ ಮಾತಿನಲ್ಲಿ ಇರ್ತಕ್ಕಂತಹ ಬಲ ಅಭಿವೃದ್ಧಿಯಾಗಬೇಕು, ಅವರಲ್ಲಿ ಶಕ್ತಿ ಇನ್ನೂ ವೃದ್ಧಿಯಾಗಬೇಕು, ಯುದ್ಧದಲ್ಲಿ ಗೆಲುವು ಬರಬೇಕು. ನಮ್ಮ ಶತ್ರುಗಳಿಗಿರ್ತಕ್ಕಂತಹ ಎಲ್ಲ ಶಕ್ತಿ ಉತ್ಸಾಹಗಳೆಲ್ಲ ಹ್ರಾಸ ಅಂದ್ರೆ ದೇವಿಯ ಅನುಗ್ರಹದಿಂದ ಅದೆಲ್ಲ ನಶಿಸಿ ಹೋಗಬೇಕು. ಶತ್ರುಗಳು ನಮ್ಮಿಂದ ಸೋಲಬೇಕು, ಶತ್ರುಗಳಿಂದ ನಮಗೆ ಗೆಲುವು ಸಿಗಬೇಕು. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ. ಇದು ದೇವಿಯ ಮುಖ್ಯ ಉದ್ದೇಶ. ಅಂತಹ ಮಹದುದ್ದೇಶವನ್ನಿಟ್ಕೊಂಡು ನಮ್ಮನ್ನ ಕಾಪಾಡಿ ಕಾಪಾಡ್ತಾ ಇರ್ತಕ್ಕಂತಹ ನಮ್ಮ ದೇಶ ಸೈನಿಕರಿಗೆ ಒಳ್ಳೆಯ ಬಲ ಅಭಿವೃದ್ಧಿ ಆಗಬೇಕು, ಶಕ್ತಿ ಉಂಟಾಗಬೇಕು, ಅವ್ರಿಗೆಲ್ಲ ತರವಾಗಿರ್ತಕ್ಕಂತಹ ಅನುಕೂಲ ಪ್ರಾಪ್ತಿಯಾಗಬೇಕು ಅಂತ ವಿಶಾಲವಾದ ಉದ್ದೇಶವನ್ನಿಟ್ಕೊಂಡು ನಮ್ಮ ಅಮರನಾರಾಯಣ್ ಸಾರ್ ಅವರು ನಿನ್ನೆಯಿಂದ ಇದುವರೆಗೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದು ಈ ಮಹತ್ ಕಾರ್ಯವನ್ನ ಒಳ್ಳೆಯ ಭವಾನಿ ಶಂಕರ ಹಾಗೂ ವಿದ್ಯಾಶಂಕರ ದೇವಸ್ಥಾನ ಮುಳುಬಾಗಿಲಿನಲ್ಲಿರ್ತಕ್ಕಂತಹ ಈ ಒಂದು ಕ್ಷೇತ್ರ ಅನ್ಬೋದು, ಸಾವಿರ ವರ್ಷಗಳ ಕಾಲದ ಇತಿಹಾಸ ಇರ್ತಕ್ಕಂತಹ ಈ ಒಂದು ಗುರು ಸಾನ್ನಿಧ್ಯ, ವಿದ್ಯಾಶಂಕರ ಸಾನ್ನಿಧ್ಯದಲ್ಲಿ ನಾವು ಈ ಕೆಲಸವನ್ನೆಲ್ಲ ಮಾಡಿದ್ದೇವೆ. ಇಷ್ಟೊತ್ತು ಕುಮಾರಣ್ಣ ಹೇಳ್ತಾ ಇದ್ರು, ಈ ಜಾಗದಲ್ಲಿ ತುಂಬಾ ವೈಭವವಾಗಿರ್ತಕ್ಕಂತಹ ಕಾರ್ಯಕ್ರಮ ನಡೀತು, ಬೆಳ್ಳಿ ತೇರು ಇಲ್ಲಿಂದ ಹೊರಡ್ತಾ ಇತ್ತು ಅಂತ. ಅಷ್ಟು ವೈಭವವಾಗಿ ಈ ಜಾಗದಲ್ಲೆಲ್ಲ ನಡೆದಿದೆ. ಏನೋ ಕಾಲಕ್ರಮೇಣ ಅದೆಲ್ಲ ನಶಿಸಿ ಹೋಗಿದೆ. ಈಗ ನಾವು ಜೀರ್ಣೋದ್ಧಾರ ಮಾಡಿ ಇಪ್ಪತ್ತು ವರ್ಷಗಳಿಂದ ಒಂದೊಂದೇ ಒಂದೊಂದೇ ಅಭಿವೃದ್ಧಿ ಆಗ್ತಾ ಇದೆ. ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಇರ್ತಕ್ಕಂತಹ ಎಲ್ಲ ಭಕ್ತಿ ತರಂಗಗಳನ್ನೆಲ್ಲ ತಾವು ಅಳವಡಿಸಿಕೊಂಡು ತಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಬೇಕು. ಮುಖ್ಯ ಉದ್ದೇಶ ನಮ್ಮ ಸೈನಿಕರಿಗೆ ಬಲ ಬರಬೇಕು, ನಮ್ಮ ದೇಶಕ್ಕೆ ವಿಜಯ ಸಿಗಬೇಕು, ಮುಖ್ಯವಾಗಿ ನಮ್ಮಲ್ಲಿ ಒಗ್ಗಟ್ಟಿರಬೇಕು, ಅದೇ ಮುಖ್ಯ. ಆ ಒಗ್ಗಟ್ಟನ್ನ ಮೈತ್ರೀಕರಣ ಮುತ್ತಮಂ ಈ ದೇವಿ ಸಪ್ತಶತಿಯಲ್ಲೇ ಬರುತ್ತೆ. ನಮ್ಮಲ್ಲಿರ್ತಕ್ಕಂತಹ ಭಿನ್ನಾಭಿಪ್ರಾಯಗಳೆಲ್ಲ ನಿವೃತ್ತಿಯಾಗಬೇಕು, ನಾವೆಲ್ಲ ಒಟ್ಟಿಗಿರ್ಬೇಕು. ಒಂದ್ ಒಟ್ಟಾಗಿದ್ರೆ ಎಂತಹ ಒಂದು ಕಷ್ಟವನ್ನು ಕೂಡ ನಾವು ಗೆಲ್ಲಬಹುದು ಅಂತ ಇದರಲ್ಲೆಲ್ಲ ಹೇಳಿದೆ. ಆ ಥರ ಅನುಗ್ರಹ, ಮನಸ್ಸು, ಬುದ್ಧಿ ಎಲ್ಲರಿಗೂ ಆ ದೇವಿ ಎಲ್ಲರ ಮನಸ್ಸಿನಲ್ಲೂ ಇದ್ದಾಳೆ. ಒಳ್ಳೆಯ ಮನಸ್ಸನ್ನ ಎಲ್ಲರಿಗೂ ಪ್ರೇರಣೆ ಕೊಟ್ಟು ನಾವು ನೀವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಅನ್ನೋ ಭಾವನೆಯಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಈ ಕೆಲಸದಲ್ಲಿ ನಾವು ಭಾಗಿಯಾಗಿದ್ದೇವೆ ಅಂತ ಅನುಗ್ರಹ ದೇವಿ ನಮ್ಮೆಲ್ಲರ ಮೇಲೂ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೇವೆ. ಜೈ ಬೋಲೋ ಭಾರತ್ ಮಾತಾ ಕಿ, ಚಂಡಿಕಾ ಪರಮೇಶ್ವರಿ ಕಿ, ವಿದ್ಯಾಶಂಕರ ಸಮೇತ ಭವಾನಿ ಮೂರ್ತಿ ಕಿ ಜೈ.
ಎಲ್ರಿಗೂ ನಮ್ಮ ಈ ಶ್ರೀ ವಿದ್ಯಾಶಂಕರ ದೇವಸ್ಥಾನ ಭವಾನಿ ದೇವಸ್ಥಾನದಲ್ಲಿ ನಮಗೆ ಸುಮಾರು ದಿವಸ ನಮ್ಮದು ಹೋಮ ಮಾಡ್ಕೊಂಡು ಅಂದ್ಕೊಂಡಿದ್ವಿ. ನಮ್ಮ ಪುಣ್ಯ ಅದು ನಿನ್ನೆ ಗುರುವಾರ, ಇವತ್ತು ಶುಕ್ರವಾರ. ನಮ್ಮ ದೇಶದ ನಮ್ಮ ದೇಶಕ್ಕೆ ಇವಾಗ ಸಂಕಷ್ಟ ಒಂದು ಬಂದಿತ್ತು. ಅದರ ಯುದ್ಧ ಪ್ರಯುಕ್ತ ಇವತ್ತೇ ಬಂದಿರೋದು ನಮ್ಮ ಪುಣ್ಯ ಅನ್ಕೋಬೋದು. ನಮಗೆ ನಮ್ಮ ಕುಟುಂಬ ಅಂತಲ್ಲ, ನಮ್ಮ ದೇಶ ಮುಖ್ಯ, ನಮ್ಮ ಎಲ್ಲರ ಸುಖ ಸೌಭಾಗ್ಯ ಮುಖ್ಯ. ಇವತ್ತೇ ಬಂದಿರೋದ್ರಿಂದ ನಮಗೂ ಪುಣ್ಯ ಅನಿಸುತ್ತೆ. ಇದು ನಾವು ಮಾಡಬೇಕು ಅಂತ ಸುಮಾರು ದಿವಸ ಅಂದ್ಕೊಂಡಿದ್ವಿ. ನಮಗೆ ಬಂದಿರೋದು ಇವತ್ತು ಪುಣ್ಯ. ನಮ್ಮ ದೇಶ ಸೈನ್ಯಕ್ಕೆ ತುಂಬ ಬಲ ಬಂದು ನಮ್ಮ ಶತ್ರುಗಳು ನಾಶ ಆಗಿ, ನಮ್ಮ ಸೈನಿಕರಿಗೆ ಬಲ ಬಂದು ನಮ್ಮ ಶತ್ರುಗಳು ನಾಶ ಆಗಿ ನಮ್ಮ ದೇಶಕ್ಕೆ ಒಳ್ಳೆಯ ಜಯ ಸಿಗಬೇಕು ಅಂತ ನಮ್ಮ ಎಲ್ಲರಲ್ಲೂ ಆ ದೇವ ದೇವರಲ್ಲೂ ಪ್ರಾರ್ಥನೆ ಮಾಡ್ಕೊತೀನಿ. ಹಾಗೂ ನಮ್ಮ ಸ್ವಾಮಿಗಳು ಹೆಸರು
ಶ್ರೀಧರ್ ಶರ್ಮಾ.
ಈ ಚಂಡಿಕಾ ಹೋಮಕ್ಕೆ ನಮ್ಮ ಶ್ರೀಧರ್ ಶರ್ಮಾ ಅವರು ಮತ್ತು ಅವರ ಸಂಗಡಿಗರೆಲ್ಲ ಬಂದು ನಮ್ಮ ಕುಮಾರ ದೀಕ್ಷಿತ್ ಅವರು ಸ್ವಾಮಿಗಳು ಇವರು ಇಲ್ಲೇ ಮಾಡಬೇಕು ಅಂತ, ನಾವೆಲ್ಲ ಬೇರೆ ಕಡೆ ಮಾಡಬೇಕು ಅಂದ್ಕೊಂಡಿದ್ವಿ, ಇಲ್ಲ ಇಲ್ಲೇ ಮಾಡಬೇಕು, ಇದುವರೆಗೂ ಮಾಡಿಲ್ಲ ಅಂತ ಹೇಳಿದ್ರು. ಇದು ಮಾಡ್ತಾ ಇರೋದು ಇವರೆಲ್ಲ ನಮಗೆ ಬಂದು ನಿನ್ನೆಯಿಂದ ತುಂಬ ಅಚ್ಚುಕಟ್ಟಾಗಿ ತುಂಬ ಸವಿಸ್ವಾರವಾಗಿ ನಮಗೆ ಹೋಮ ಮಾಡಿಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಇನ್ನು ಭಕ್ತಾದಿಗಳು ಮಾಡಬೇಕು ಅಂತ ಕೋರ್ತಾ, ನಮ್ಮ ಮುಲ್ಬಾಲಲ್ಲಿ ಎಲ್ಲಿಗ ಎಲ್ಲಿ ಯಾರಾದರೂ ಚಂಡಿಕಾ ಹೋಮ ಮಾಡಬೇಕಾದ್ರೆ ಇಲ್ಲಿ ಮಾಡಿದ್ರೆ ಭಾರಿ ಒಳ್ಳೆಯದು ಅಂತ ಕೋರ್ತಾ ಈ ನಾಲ್ಕು ಮಾತಾಡಲು ನನಗೆ ಅವಕಾಶ ಕೊಟ್ಟ ಎಲ್ರಿಗೂ ದಿನೇ ದಿನ ಇಲ್ಲಿ ಒಳ್ಳೆ ಮಳೆ ಬರಲಿ. ಆಲ್ರೆಡಿ ನಮಗೆ ಮುಂಗಾರು ಮಳೆ ಹುಟ್ಟಿದ ತಕ್ಷಣ ಭಾರಿ ಚೆನ್ನಾಗಿ ಮಳೆ ಬರ್ತಾ ಇದೆ. ಇನ್ನೂ ಒಳ್ಳೆ ಮಳೆ ಬರಲಿ, ಬೆಳೆ ಚೆನ್ನಾಗಾಗಲಿ ಅಂತ ಕೋರ್ತಾ ಎಲ್ರಿಗೂ ನಮಸ್ಕಾರ ಮುಗಿತಾ.
ತಾಲೂಕಿನ
ಸೆಕೆಂಡ್
ಮುತ್ಯಾಲಪೇಟೆಯ ಶ್ರೀ ವಿದ್ಯಾಶಂಕರ ತೀರ್ಥ ದೇವಸ್ಥಾನದಲ್ಲಿ ತಾಲೂಕಿನ ಗುತ್ತಿಗೆದಾರರಾದಂಥ ಗುಮ್ಲಾಪುರ ಅಮರನಾರಾಯಣಣ್ಣವರು ಈ ದಿನ ಏನು ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಏನು ಯುದ್ಧ ಆಗ್ತಿದೆ, ಆ ಯುದ್ಧದಲ್ಲಿ ಶತ್ರುಗಳ ಸಂಹಾರ ಆಗಲಿ ಅಂತ ಹೇಳ್ಬಿಟ್ಟು ಹಾಗೂ ಇಡೀ ನಾಡಿನ ಜನ ಹಾಗೂ ದೇಶಕ್ಕೆ ಒಂದು ಬೆನ್ನೆಲುಬಾಗು ಆಗಿ ನಿಂತ್ಕೊಳ್ಳೋಕ್ಕೋಸ್ಕರ ಆ ತಾಯಿ ಚಾಮುಂಡಿಯ ಒಂದು ಚಂಡಿಕಾ ಹೋಮ ಈ ದಿನ ಮುಳಬಾಗಿಲಲ್ಲಿ ಮಾಡಿಸಿದ್ದಾರೆ. ಇದರ ವಿಶೇಷತೆ ಏನಂತಂದರೆ, ವಿಶೇಷವಾಗಿ ಶತ್ರು ಸಂಹಾರ ಮಾಡಲಿಕ್ಕೆ ಈ ಒಂದು ಹೋಮವನ್ನು ಮಾಡ್ತಾರೆ. ಈ ದಿನ ನಮ್ಮ ಗುಮ್ಲಾಪುರ ಅಮರಣ್ಣವರು ಈ ಒಂದು ಹೋಮವನ್ನು ಬಹಳ ಅದ್ಧೂರಿಯಾಗಿ ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ತಾಲೂಕಿನ ಜನರೆಲ್ಲ ನೆಮ್ಮದಿ ಶಾಂತಿಯಿಂದ ಇರಲಿ ಮತ್ತು ಎಲ್ಲರಿಗೂ ಬೆಳೆ ಮತ್ತು ಮಳೆ ಚೆನ್ನಾಗಾಗಲಿ ಅಂತ ಹೇಳ್ತಾ, ಈ ಒಂದು ಏನು ಶತ್ರು ರಾಷ್ಟ್ರ ಇದೆ, ಆ ಒಂದು ಕ್ಷಿಪಣಿಗಳಾಗಲಿ ಪ್ರತಿಯೊಂದು ಇವತ್ತು ನಮ್ಮ ದೇಶದ ಮೇಲೆ ಆರು ಬರ್ತಾ ಇದ್ದಾವೆ. ಆದರೆ ಸೈನಿಕರು ಹಗಲು ರಾತ್ರಿ ಅನ್ನೋದೇ ಅದನ್ನು ಅಲ್ಲೇ ನಾಶ ಮಾಡ್ತಿದ್ದಾರೆ. ಯಾವುದು ಹೆಚ್ಚಿಗೆ ಹಾನಿ ಆಗದಿರತಕ್ಕಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಆ ಶತ್ ಇದು ಸೈನಿಕರಿಗೆಲ್ಲ ಹಬ್ಬ ತಾಯಿ ಹಾಗೂ ಭಗವಂತ ವಿದ್ಯಾಶಂಕರ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮತ್ತು ಈ ಒಂದು ಚಂಡಿಕಾ ಹೋಮವನ್ನು ಏನಿವತ್ತು ಗುಮ್ಲಾಪುರ ಅಮರಣ್ಣವ್ರು ಮಾಡಿಸಿದ್ದಾರೆ, ಅವ್ರಿಗೂ ಅವ್ರ ಕುಟುಂಬಕ್ಕೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.